ಫ್ರೆಂಡ್ಸ್ ಸ್ವಲ್ಪ ಹಂಗೆ ಸೈಕಲ್.
ನೀ ಕೈ ಯಾಕೆ ತೆಗಿತಿ? ಕೈ ಯಾಕೆ ತೆಗಿತಿ?
ಚಿಕ್ಕ ಚಿಕ್ಕ ಹೀರೆಕಾಯಿ ಗೈಸ್ ಬೆಳೀತಿದೆ. ಬಟ್ ಇದೇನೋ ದೊಡ್ಡದಿತ್ತು ಗೈಸ್ ಇಲ್ಲೆಲ್ಲೋ. ಏನಾದರೂ ಇರುತ್ತಾ ಹುಲ್ಲಲ್ಲಿ ಅಂತ ಭಯ. ಬಟ್ ಸ್ಟಿಲ್ ಇದೆ ಅಂತ ನಾನು ನಿಮಗೆ ತೋರಿಸ್ತೀನಿ ಗೈಸ್. ನಮ್ಮ ಮಮ್ಮಿಗೆ ಒಂದು ಸ್ವಲ್ಪ ಇದನ್ನ ಜಗಳ ಜಗಳ ಫೈಟಿಂಗ್ ಫೈಟಿಂಗ್ ಗೈಸ್, ಫೈಟಿಂಗ್ ಮಾಡ್ತಿದ್ದಾವೆ ಎರಡು ಹಸು. ಹಾಯ್ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. Welcome to Nisha vlogs. ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ಆಲ್ರೆಡಿ ನೀವು ಥಂಬ್ನೇಲಲ್ಲಿ ನೋಡಿರ್ತೀರ, ವಿದ್ಯಾ ಚೌಡೇಶ್ವರಿ ದೇವಸ್ಥಾನ ಇದೆ ಕುಣಿಗಲಲ್ಲಿ, ಅಲ್ಲಿ ಹೋಗ್ತಾ ಇದ್ದೀವಿ. ಆಲ್ರೆಡಿ 7:30 ಆಗಿದೆ ಮಾರ್ನಿಂಗು. ಇವಾಗ ಫ್ರೆಶ್ ಅಪ್ ಆಗಿ ನಾನು ನಮ್ಮ ಮಮ್ಮಿ ಹೋಗ್ತಾ ಇದ್ದೀವಿ. ಹೇಗಿದೆ, ಹೇಗೆ ನಾವು ಫಸ್ಟ್ ಟೈಮ್ ಹೋಗ್ತಾ ಇರೋದು ಈ ದೇವಸ್ಥಾನಕ್ಕೆ, ಸೊ ಹೇಗಿರುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ನಿಮ್ಗೊಂದೇನೋ ತೋರಿಸ್ಬೇಕು, ಬನ್ನಿ ತೋರಿಸ್ತೀನಿ. ನೋಡಿ ಇಲ್ಲಿ ಹೀರೆಕಾಯಿ, ಚಿಕ್ಕ ಚಿಕ್ಕ ಹೀರೆಕಾಯಿ ಗೈಸ್ ಬೆಳೀತಿದೆ. ಬಟ್ ಇದೇನೋ ದೊಡ್ಡದಿತ್ತು ಗೈಸ್ ಇಲ್ಲೆಲ್ಲೋ. ಏನಾದರೂ ಇರುತ್ತಾ ಹುಲ್ಲಲ್ಲಿ ಅಂತ ಭಯ. ಬಟ್ ಸ್ಟಿಲ್ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ ಗೈಸ್, ಹೀರೆಕಾಯಿ ಕಾಣಿಸ್ತಿದ್ಯಾ ಚಿಕ್ಕ ಚಿಕ್ಕದು. ಸೊ ಆಲ್ರೆಡಿ ದೇವಸ್ಥಾನಕ್ಕೆ ಬಂದು ರೀಚ್ ಆಗಿದ್ದೀವಿ. ಇವಾಗ ಇಲ್ಲಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ನಿಮ್ಮ ದೇವಸ್ಥಾನ ಹೆಂಗಿದೆ ಅಂತ ತೋರಿಸ್ತೀನಿ. ನಮ್ಮ ಮಮ್ಮಿ ಆಲ್ರೆಡಿ ಅಲ್ಲಿ ನಿಂತಿದ್ದಾರೆ. ಸೊ ನಾವು ಬಂದಿರೋದು ವಿದ್ಯಾ ಸರಸ್ವತಿ ದೇವಸ್ಥಾನಕ್ಕೆ. ಇದಿರೋದು ಹಂಗನಹಳ್ಳಿ. ಆ್ಯಕ್ಚುಲಿ ನಾನು ಮೈಕ್ ತರೋದು ಮರ್ತೋಗಿದ್ದೀನಿ, ಕೇಳಿಸುತ್ತೋ ಇಲ್ವೋ ನನ್ನ ವಾಯ್ಸ್ ಗೊತ್ತಿಲ್ಲ, ಬಟ್ ಸ್ಟಿಲ್ ನಾನು ನಿಮ್ಗೆ ತೋರಿಸ್ತೀನಿ ಅಂತ. ನಾನು ಫಸ್ಟ್ ಟೈಮ್ ಬಂದಿರೋದು. ಅಲ್ಲಿ ಅನ್ನ ಸಂದರ್ಪಣೆ ನಡೀತಿದೆ, ನೀವು ನೋಡ್ತಾ ಇರ್ಬೋದು. ಅನ್ನ ಸಂದರ್ಪಣೆ ನಡೀತಿದೆ, ಎಲ್ಲ ಊಟ ಮಾಡ್ತಿದ್ದಾರೆ. ಸೊ ಅಲ್ಲಿ ನೋಡಿ, ಅದೇ ದೇವಿ. ಮಾ ಹಾಯ್ ಮಾಡು. ಹೇಗನ್ಸ್ತು ಮಮ್ಮಿ ದೇವಸ್ಥಾನಕ್ಕೆ ಬಂದು? ಚೆನ್ನಾಗಿದ್ಯಾ? ಒಂದ್ 70 ಗೋ ಇದಾವ ಮಮ್ಮಿ ಇಲ್ಲಿ. ಇಲ್ಲಿ ನೋಡ್ಬೋದು, ಕ್ಯೂಟ್ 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 ಆಗಿದ್ದಾವೆ. ಇದೇ ದೇವಸ್ಥಾನ. ಒಳಗಡೆ ನಿಮಗೆ ತೋರಿಸ್ತೀನಿ ಹೆಂಗಿದೆ ಅಂತ. ನಾವು ಆಲ್ರೆಡಿ ಮಾರ್ನಿಂಗ್ ಬಂದು ಫ್ರೆಶ್ ಅಪ್ ಆಗಿ ಇವಾಗ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ದರ್ಶನ ಎಲ್ಲ ಮಾಡಿ ಇವಾಗ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ, because ತುಂಬ ರಶ್ ಇತ್ತು, ವಿಡಿಯೋ ಮಾಡೋಕ್ಕಾಗಿಲ್ಲ. ನೋಡ್ಬೋದು ನೀವು ದೇವಸ್ಥಾನ ಹೆಂಗಿದೆ ಅಂತ. ಸಿಕ್ಕಾಪಟ್ಟೆ ಜನ ಇದ್ದಾರೆ. ಇವತ್ತು ಹುಣ್ಣಿಮೆ ಬೇರೆ ಅಲ್ವಾ ಒಮ್ಮೆ? ಹುಣ್ಣಿಮೆ ಅಲ್ಲ, ಹುಣ್ಣಿಮೆ.
ಇದನ್ನ ಜಗಳ ಜಗಳ ಫೈಟಿಂಗ್ ಫೈಟಿಂಗ್ ಗೈಸ್, ಫೈಟಿಂಗ್ ಮಾಡ್ತಿದ್ದಾವೆ ಎರಡು ಹಸು.
ಮಾಡ್ಬಿಡುದು ದೇವ್ರು ಹೊಡಿಬಾರ್ದು. ಇದು ದೇವ್ರ.
ದೇವ್ರು.
ಇದು ದೇವ್ರ. ಹೊಡಿಯಕ್ ಹೋಗ್ತಾಳೆ.
ಹೊಡಿತಾರಾ ಹೊಡಿತಾರಾ? ಅವಳಿಗೆ ತಿರ್ಗಿಸ್ ಹೊಡೆದ್ಬಿಡ್ತಾಳ ಅವಳು. ಏನಿಲ್ಲ, ಅಮ್ಮಂಗೆ ಚಳಿ ಅಂತೆ, ಬಾ ಒಳಗಡೆ ಹೋಗಿ ಒಂದ್ಸತಿ ಹೋಗಿ ಬರೋಣ ಅಂದ್ರೆ ಬರಲ್ಲ ಅಂತಿದ್ದಾರೆ. ಹೇಳಿ ಗೈಸ್ ನಮ್ಮ ಅಮ್ಮಂಗೆ ಒಂದ್ ಸ್ವಲ್ಪ.
ಸಿಕ್ಕಾಪಟ್ಟೆ ಚಳಿ ಇಲ್ಲಿ.
ನೋಡ್ತಿರ್ಬೋದು ಇದೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಸ್ವಲ್ಪ ಶೈ ಫೀಲ್ ಆಗ್ತಿದೆ ವ್ಲಾಗ್ ಮಾಡೋಕ್ಕೆ, ಆದರೂ ನನ್ನ ಫಸ್ಟ್ ವ್ಲಾಗು, ನೀವೆಲ್ಲ ಸಪೋರ್ಟ್ ಮಾಡಬೇಕು. ಇದು ನಾಗರಕಲ್ಲು ಎಲ್ಲ ಪೂಜೆ ಮಾಡ್ತಿದ್ದಾರೆ. ಸೊ ನಾನು ಆಲ್ರೆಡಿ ಬಂದಿದ್ದೀನಿ ಇಲ್ಲಿ, ಒಳಗಡೆ ಎಲ್ಲ ಬಂದು ದರ್ಶನ ಮಾಡ್ಕೊಂಡು ಹೋಗಿದ್ದೀನಿ. ಸೊ ವಿಡಿಯೋ ಮಾಡೋಕ್ಕಾಗಿರ್ಲಿಲ್ಲ, ಸಿಕ್ಕಾಪಟ್ಟೆ ಜನ ಇದ್ರು ಅಂತ ಹೇಳಿದ್ನಲ್ಲ. ಇಲ್ಲಿ ಕಳಶ ಶಾಸ್ತ್ರ ಅಂತ ಮಾಡ್ತಾರೆ ಈ ರೂಮಲ್ಲಿ, ಬಟ್ ಇವತ್ತು ಹುಣ್ಣಿಮೆ ಅಂತ ಮಾಡಲ್ಲ ಅಂತ ಹೇಳಿದ್ರು. ಇದು ಶನಿಮಾತ್ಮ ದೇವರು. ನಂಗೆ ಈ ದೇವಸ್ಥಾನದಲ್ಲಿ ತುಂಬ ತುಂಬ ಇಷ್ಟವಾದ ಪಾರ್ಟ್ ಅಂದರೆ ತೋರಿಸ್ತೀನಿ ಬನ್ನಿ. ಅಲ್ಲಿ ನೋಡ್ತಿರ್ಬೋದು ಹಸುನ, ಎಷ್ಟು ಚೆನ್ನಾಗಿ ಒಳ್ಳೆ ರಿಯಲ್ ಅನ್ಸುತ್ತೆ. ಸೊ ಏನೇ ಆದರೂ ನಮ್ಮ ಧರ್ಮ ಗೈಸ್, ಏನೇ ಮಾಡಿದ್ರು ಬಿಟ್ಕೊಡೋಕ್ಕೆ ಇಷ್ಟ ಆಗಲ್ಲ. ಸೊ ಬನ್ನಿ ಮೇಲೆ ತೋರಿಸ್ತೀನಿ ಹೆಂಗಿದೆ ಅಂತ. ಗೈಸ್ ಇದೇ ಗರ್ಭಗುಡಿ. ತುಂಬ ಚೆನ್ನಾಗಿದೆ ದೇವಸ್ಥಾನ. ಲೈಕ್ ಲಿಟ್ರಲಿ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನಾವು ಫಸ್ಟ್ ಟೈಮ್ ಬಂದಿದ್ದು, ಬಟ್ ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ನಾನು ಸ್ವಯಂ ಸೇವಕರಾಗಿ ಮೆಂಬರ್ ಆಗಿ ದೇವಸ್ಥಾನಕ್ಕೆ ಏನು ಅನಿಸ್ತಾ ಇದೆ ನಿಮಗೆ?
ತುಂಬ ಖುಷಿ ಆಗ್ತಾ ಇದೆ. ತುಂಬ ಸಂತೋಷ.
ಹಾಂ ಹಾಂ ಆಯಿತು.
ಈ ಥರ ಬಯಸಿದ್ದೆ, ಆಯಿತು.
ಫಸ್ಟ್ ಟೈಮ್ ಅಲ್ವಾ ದೇವಸ್ಥಾನಕ್ಕೆ ಬಂದಿದ್ದು?
ಹಾಂ, ದೇವಸ್ಥಾನಕ್ಕೆ ಬಂದಿದ್ದು ಫಸ್ಟ್ ಟೈಮು.
ಹಾಂ,
ಫಸ್ಟ್ ಟೈಮಿನ ನನಗೆ ಕೋವಿಡ್ ವ್ಯಾಕ್ಸಿನ್ ಇಲ್ಲದೇ ಇದ್ದರು. ತುಂಬ ಖುಷಿ ಆಗ್ತಾ ಇದೆ.
ನಿಂಗೆ ಸ್ಪೀಚ್ ಕೊಡೋಂದಿಲ್ಲ, ಕೈ ಕಟ್ಟಿ ಸ್ಪೀಚ್ ಕೊಡ್ತಾ ಇದ್ದೀನಿ. ನಮ್ಮಮ್ಮ ಹಂಗೆ ಒಂದು ಸ್ವಲ್ಪ ಹಂಗೆ ಶೈ ಫೀಲ್.
ಕೈ ಯಾಕೆ ತೆಗಿತಿ? ಕೈ ಯಾಕೆ ತೆಗಿತಿ?
ಸೊ ಗೈಸ್, ಈ ಬ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ನಿಮಗೆ ಬ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ನಿಶಾ ಬ್ಲಾಗ್ಸ್ಗೆ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಸೊ ಮುಂದಿನ ವಿಡಿಯೋಲ್ಲಿ ಸಿಗ್ತೀನಿ. Tata, bye bye, take care.